ಗ್ರಾಮೀಣ ಪ್ರದೇಶದಲ್ಲಿ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಸರ್ಕಾರ ವಸತಿ ಶಾಲೆಗಳನ್ನು ತೆರೆದಿದ್ದು, ಈ ಶಾಲೆಗಳಲ್ಲಿ ಕೆಲಸ ಮಾಡುವ ಸಿಬ್ಬಂದಿಯ ಪೈಶಾಚಿಕತೆ ಮಿತಿ ಮೀರುತ್ತಿದೆ. ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳ ಮೇಲೆ ಅಲ್ಲಿನ ಅಡುಗೆ ಸಿಬ್ಬಂದಿಯ ಪತಿ ಬೆತ್ತದಿಂದ ಥಳಿಸಿ ಪೈಶಾಚಿಕತೆ ಮೆರೆದಿದ್ದು, ಈ ವಿಡಿಯೋ ಇದೀಗ ಸಾಮಾಜಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಗೌರಿಬಿದನೂರು ನಗರದ ಕರೇಕಲ್ಲಹಳ್ಳಿಯ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಘಟನೆ ನಡೆದಿದ್ದು, ಹಾಸ್ಟೆಲ್ ಅಡುಗೆ ಸಿಬ್ಬಂದಿ ಮತ್ತು ಅವರ ಪತಿಗೂ ಉಳಿದುಕೊಳ್ಳಲು ಜಾಗ ನೀಡಲಾಗಿದೆ. ಇದೇ ಮಕ್ಕಳ ಪಾಲಿಗೆ ಶಾಪವಾಗಿ ಪರಿಣಮಿಸಿದೆ. ಹಾಸ್ಟೆಲ್ನಲ್ಲಿ ಉಳಿದುಕೊಳ್ಳಲು ಅವಕಾಶ ನೀಡಿರುವುದನ್ನೇ ಬಂಡವಾಳ ಮಾಡಿಕೊಂಡಿರುವ ಅಡುಗೆ ಸಿಬ್ಬಂದಿ ಪತಿ ಕಲಂದರ್ ಎಂಬ ಧೂರ್ತ ವಿದ್ಯಾರ್ಥಿಗಳ ಮೇಲೆ ದರ್ಪ ತೋರಿದ್ದಾನೆ. ಇದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಈ ವಿಡಿಯೋ ವಿಚಾರ ಮುಂದಿಟ್ಟುಕೊಂಡ ಕೆಲವರು ತಾವು ಪತ್ರಕರ್ತರು ಎಂದು ಹೇಳಿಕೊಂಡು ರಾತ್ರಿ ವೇಳೆ ಗೋಡೆ ಹಾರಿ ಒಳಗೆ ಪ್ರವೇಶಿಸಿದ್ದಾರೆ. 18 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇರುವ ಈ ಹಾಸ್ಟೆಲ್ನಲ್ಲಿ ತಡರಾತ್ರಿ ಕೆಲವರು ಅಲ್ಲಿನ ಶಿಕ್ಷಕರೊಂದಿಗೆ ಕುಳಿತು ಮಾತನಾಡುತ್ತಿರುವ ವಿಡಿಯೋ ನೋಡಿದವರು ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳಿಗೆ ಹೊರತುಪಡಿಸಿ ಬೇರೆ ಯಾರಿಗೂ ಪ್ರವೇಶವಿಲ್ಲ, ಆದರೆ ಹೊರಗಿನವರಿಗೆ ಮುಕ್ತ ಪ್ರವೇಶ ನೀಡಿರುವುದು, ಇಲ್ಲಿ ಸಿಸಿ ಕ್ಯಾಮೆರಾಗಳು ಇಲ್ಲದಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಭದ್ರತೆ ಇದೆಯೇ ಎಂದು ಸಾರ್ವಜನಿಕರು ಸಂಬಂಧಪಟ್ಟ ಇಲಾಖೆ ಮೇಲಾಧಿಕಾರಿಗಳನ್ನು ಪ್ರಶ್ನೆ ಮಾಡುತ್ತಿದ್ದಾರೆ. ಈ ಬಗ್ಗೆ ವಾರ್ಡನ್ ನವೀನ್ ಕುಮಾರ್ ಪ್ರತಿಕ್ರಿಯೆ ನೀಡಿದ್ದು, ವಿದ್ಯಾರ್ಥಿಗೆ ಅಡುಗೆ ಸಿಬ್ಬಂದಿ ಪತಿ ಥಳಿಸಿರುವ ಘಟನೆಯ ವಿಡಿಯೋ 2 ತಿಂಗಳ ಹಿಂದೆ ನಡೆದಿರುವುದು ಈಗ ನನ್ನ ಗಮನಕ್ಕೆ ಬಂದಿದೆ. ರಾತ್ರಿ ಇಬ್ಬರು ವ್ಯಕ್ತಿಗಳು ಹಾಸ್ಟೆಲ್ ಕಾಂಪೌಂಡ್ ಹಾರಿ ಬಂದು ನಾವು ಪತ್ರಕರ್ತರು ಎಂದು ಹೇಳಿಕೊಂಡು ಹಾಸ್ಟೆಲ್ ತರಗತಿಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಅವರು ಪತ್ರಕರ್ತರೋ ಇಲ್ಲವೋ ನನಗೆ ಸರಿಯಾದ ಮಾಹಿತಿ ಇಲ್ಲ. ಇದನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಪೊಲೀಸರಿಗೆ ದೂರು ನೀಡಲಾಗುವುದು ಎಂದರು.
ಕರ್ಸ್ಬಿಡಿ, ಕರ್ಸ್ಬಿಡಿ.
ಕರ್ಸಿ ಕರ್ಸಿ ಕರ್ಸ್ರಿ, ಅದ್ಯಾರನ್ನ ಕರ್ಸ್ರಿ ಕರ್ಸ್ರಿ.
ಪರ್ಮಿಷನ್ ಇಲ್ಲ, ಹೆಂಗೆ ಒಳಗೆ ನೀನು? ಪ್ರಿನ್ಸಿಪಲ್ ಪರ್ಮಿಷನ್ ಇಲ್ಲ ಅಂದರೆ
ಅವರೇ ಬಂದವ್ರೆ.
ಪರ್ಮಿಷನ್ ಇಲ್ಲ, ನೀವು ಯಾಕೆ ಬರ್ಬೇಕು?
ನೀವು ಮೊದಲು ಪ್ರಿನ್ಸಿಪಲ್ ಇಲ್ಲ, ಅದು ಹೆಂಗೆ ಬಂದು ಒಳಗಡೆ ನೀವು
ಬ್ರದರ್,
ನೀವು ಮೀಡಿಯಾದವ್ರು ಆಗಿರ್ಬೋದು.
ಇಲ್ಲಿ ಗೇಟ್ ಹತ್ರ ವಾಚ್ಮ್ಯಾನ್ ಇಲ್ಲ.
ವಿಡಿಯೋ ಮಾಡು ಮಾಡು.
ಬಿಡಿ, ಗೇಟ್ ಹತ್ರ ವಾಚ್ಮ್ಯಾನ್ ಇಲ್ಲ. ಚಿಕ್ಕ ಮಕ್ಕಳದು ಇವ್ರು ಬೇರೆ ಗುಟ್ಕ ಹಾಕೊಂಡು ಕುತ್ಕೊಂಡಿದ್ದಾರೆ. ಇವರು ಗುಟ್ಕ ಹಾಕೊಂಡು ಕುತ್ಕೊಂಡಿದ್ದಾರೆ.
ನೋಡ್ರಿ, ಹೇಳ್ತೀನಿ ಕೇಳಿ.
ಅಲ್ಲ, ಇರಿ ಇರಿ, ಇದು ಚಿಕ್ಕ ಮಕ್ಕಳದು ಸ್ಕೂಲು.
ಹಾಂ, ಹೌದು.
ಇಲ್ಲಿ ಗುಟ್ಕ ಹಾಕೊಂಡು ಕುತ್ಕೊಂಡು ಅಲ್ಲಿ ವಾಚ್ಮ್ಯಾನ್ ಇಲ್ಲ ಗೇಟ್ ಹತ್ರ.
ಹ್ಞೂ ಹ್ಞೂ
ಇನ್ನೊಂದು, ನಾನು ವಾರ್ಡನ್ ಹತ್ರ ಬಂದಿರೋದು, ಕಂಪ್ಲೇಂಟ್ ಬಂದಿರೋದು ಮಾತಾಡೋದಕ್ಕೆ.
ಹೇಳಿ, ಅದೇನು ಕಂಪ್ಲೇಂಟ್ ಬಂದಿದೆ ಏನು
ಹೌದು, ಈಗ
ಇವಾಗ ನೀವ್ ಇನ್ಚಾರ್ಜ ಇಲ್ಲಿ ಅಲ್ಲ ಅಲ್ವಾ?
ಅಂತ ಹೇಳಿ. ಹೌದು, ಅವ್ರು ಮೇಷ್ಟ್ರು ಅವರು, ಕೂತ್ಕೊಳ್ಳಿ ಸರ್ ನೀವು.
ನಾನು ಟೀಚರ್, ನಾನು ಟೀಚರ್ನೇ. ಹಾಂ,
ಟೀಚರನಾ? ನಾನು ವಾರ್ಡನ್ ಹತ್ರ ಕಂಪ್ಲೇಂಟ್ ಬಗ್ಗೆ ಮಾತಾಡೋದಕ್ಕೆ ಬಂದಿರೋದು.
ಹಾಂ ಹೇಳಿ, ಕೊಡಿ
ಹೌದು, ನೀವು ಬಂದಿಲ್ಲ ಅಂತ ಹೇಳ್ತೀನಿ.
ಇದು ಪಬ್ಲಿಕ್ ಕಡೆಯಿಂದ ಬಂದಿರೋದು ನಾನು
ಸರ್,
ಆಯಿತು, ಹೌದು,
ಕಂಪ್ಲೇಂಟ್
ಓದಿ ಅದು
ಆಯಿತು,
ಅಲ್ವಾ?
ಓದಿ, ಅದು that is a correct method,
ಹೌದು.
public ಕಡೆಯಿಂದ ಬಂದಿರೋ ಕಂಪ್ಲೇಂಟ್
ಓದಿ.
ಒಂದು ಮತ್ತೆ ವಾರ್ಡನ್ ಪರ್ಮಿಷನ್ ಒಳಗಡೆ ಬರ್ಬೇಕಲ್ಲ ನೀವು.
ಇಲ್ಲ, ನಾನು ವಾರ್ಡನ್ ಹತ್ರ ಮಾತಾಡ್ತೀನಿ. ಇದು ಫುಲ್ಲು.
ಈಗ ಆಯ್ತು,
ಇವಾಗ
ಈಗ ಅನ್ಟೈಮ್ಲಿ ಸರ್ ಇದು.
ವಾರ್ಡನ್ ಹತ್ರ ಮಾತಾಡಕ್ ಬಂದಿದ್ದೀರಿ, ಇಲ್ಲ ಅಂದ್ರೆ
ಆಯ್ತು, ಪರ್ಮಿಷನ್ ಯಾರಿಗೆ ಎತ್ಕೊಂಡೋಣ? ಗೇಟ್ ಹತ್ರ ಯಾರವ್ರೆ? ಒಂದ್ಸಲ ಬನ್ನಿ.
ಸರ್ ಸರ್ ಸರ್, ಒಂದು ನಿಮಿಷ, ಒಂದು ನಿಮಿಷ
ಈ ರೀ
ಇರಿ ಇರಿ ಇರಿ.
sir.
ಗೇಟ್, ಈಗ ಗೇಟ್ ಹತ್ರ ಯಾರಿಲ್ಲ ಅಂದ್ರೆ ಲಾಕ್ ಆಯ್ತು, ಮತ್ತೆ ನೀವು ಒಳಗಡೆ ಹೆಂಗ್ ಬಂದ್ರಿ?
ಲಾಕ್ ಆದ್ರೆ ಯಾರಾದ್ರೂ ಬರಕ್ಕಾಗುತ್ತಾ?
ಮತ್ತೆ ಹೆಂಗ್ ಬಂದ್ರಿ ನೀವು ಒಳಗಡೆ?
ಅದೇ ಲಾಕ್ ಇಲ್ಲಿ ಚಿಕ್ಕ ಮಕ್ಳು ಆಚೆ
ನೀವು
Sir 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 sir
ಕಡೆ ತಪ್ಪಿಸ್ಕೊಂಡು ಹೋದ್ರೆ
ಏನಾದ್ರು ಆಗಿದ್ರೆ ನೀವು
sir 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 sir, ಒಂದು ನಿಮಿಷ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಕೇಳೋರಿಲ್ಲ. ಇರಿ ಇರಿ, ಇಲ್ಲಿ ಆಚೆ ಕಡೆ ತಪ್ಪಿಸ್ಕೊಂಡು ಹೋದ್ರೆ ಯಾರು ಕೇಳೋರಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ನೀವೇನು ಮಾತಾಡಬೇಡಿ, ನೀವೇನು ಮಾತಾಡಬೇಡಿ, ಅವ್ರು ಮಾತಾಡ್ಲಿ.
ಆಚೆ ಕಡೆ ತಪ್ಪಿಸ್ಕೊಂಡು ಹೋದ್ರೆ ಕೇಳೋರಿಲ್ಲ, ಸೆಕ್ಯೂರಿಟಿ ಇಲ್ಲ ಇಲ್ಲಿ ಚಿಕ್ಕ ಮಕ್ಕಳದು.
ಆಯ್ತು, ಮಾತಾಡಿ.
ಇವ್ರು ನೋಡಿದ್ರೆ ಗುಟ್ಕ ಹಾಕೊಂಡ್ ಕುತ್ಕೊಂಡವ್ರೆ. ಅಲ್ವಾ? ಇಲ್ಲಿ ವಾರ್ಡನ್ 24 ಅವರ್ಸ್ ಇಲ್ಲೇ ಇರ್ಬೇಕು ಅಲ್ವಾ? ವಾರ್ಡನ್ ಇಲ್ಲಿ,
ಇಲ್ಲ, 24 ಅವರ್ಸ್ ಇರೋ ಅವಶ್ಯಕತೆ ಇಲ್ಲ, ವಾರ್ಡನ್ ಇರೋಲ್ಲ
ವಾರ್ಡನ್
ಈಗ ಅವರು ಇನ್ಚಾರ್ಜ್ ಇರೋದು ಮೂರು ಹಾಸ್ಟೆಲ್ ಇದು ಮಾಡ್ತಾ ಇದ್ರು.
ಇನ್ಚಾರ್ಜ್ ಯಾರು?
ಆ ಮೂರು ಇದ್ರ ಕಡೆ ಇರ್ಬೇಕು ಅವರು. ನೀವು 24 ಗಂಟೆ ಒಂದೇ ಸ್ಕೂಲಲ್ಲಿ ಇರ್ಬೇಕು ಅಂದ್ರೆ, ಒಂದೇ ಹಾಸ್ಟೆಲ್ ಇರ್ಬೇಕು ಅಂದ್ರೆ ಹೇಗೆ ಸಾಧ್ಯ ಆಗುತ್ತೆ?
ಅದ್ ವಾರ್ಡನ್ ಬಂದ್ ಹೇಳ್ಬೇಕು. ಇವಾಗ ನೀವು ಇಲ್ಲಿ ಯಾರೋ ಗೊತ್ತಿಲ್ಲ ನನ್ಗೆ.
ಅವ್ರು ಬಂದಾಗ ನೀವು ಪರ್ಮಿಷನ್ ತಗೊಂಡು ಇಲ್ದವೆಲ್ಲ ಎನ್ಕ್ವೈರಿ ಮಾಡ್ಬೇಕಲ್ವಾ?
ನಾವು ಕ್ಲಾಸ್ ಇರಿ, ಒಂದೊಂದು
ಹೌದಲ್ವಾ? ಹೌದಲ್ವಾ?
ಸರ್.
ಫಸ್ಟ್ ಚೊಪ್ಪೇನು ಚೊಪ್ಪೇನ್ ನಾನು ವಾರ್ಡನ್ ಹತ್ರ ಮಾತಾಡ್ತೀನಿ.
ಓದಿ ಸರ್, ಅದು ಓದಿ, ಅದೇನು ಬಂದಿದೆ ಅದು ಓದಿ, ಹೇಳ್ತೀವಿ, ಹೇಳಿ, ಅದು
ಅಲ್ವಾ?
ಇವಾಗ ನೀವು ಇನ್ಚಾರ್ಜ್ ಅಲ್ಲ ಇಲ್ಲಿ, ನೀವು
ಫೇರಾಗಿ ಮಾತಾಡಿ.
ಅದು ಗುಡ್ ಅಲ್ವಾ ನೀವು?
ಅದನ್ನೇನು ಇನ್ನು ನನ್ನ ಮೇಲೆ ಅಲಿಗೇಷನ್ ಮಾಡೋ ಅಂಥದ್ದು ಏನಿದೆ?
ಇನ್ಚಾರ್ಜ್ ಅಲ್ಲ ಇಲ್ಲಿ. ನನ್ ಗುಟ್ಕ.
ಹಿಂದಿನ ದಿವಸ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಭೇಟಿ ನೀಡಿರುತ್ತೇನೆ. ಇಲ್ಲಿನ ಏನು ಸರೌಂಡಿಂಗ್ ಇದೆ, ಆಮೇಲೆ ಹಾಸ್ಟೆಲ್ ವ್ಯವಸ್ಥೆ, ಆಮೇಲೆ ಟೀಚರ್ಸ್ ಜೊತೆ ಮತ್ತು ಅಲ್ಲಿರ್ತಕ್ಕಂಥ ಸ್ಟೂಡೆಂಟ್ಸ್ ಜೊತೆಗೂ ಕೂಡ ಸಂವಾದ ನಡೆಸಿರ್ತೀನಿ. ಹಾಸ್ಟೆಲಲ್ಲಿ ಕೊಡ್ತಕ್ಕಂಥ ಎಲ್ಲ ಫೆಸಿಲಿಟೀಸ್ನ ಎನ್ಕ್ವೈರಿ ಮಾಡಲಾಗಿದೆ. ಏನು ನಮಗೆ ಕಂಪ್ಲೇಂಟ್ ಬಂದಿತ್ತು, ನಿನ್ನೆ ಯಾರೋ ಟ್ರೆಸ್ಪಾಸಿಂಗ್ ಆಗಿತ್ತು ಅಂತ, ಅದ್ರ ಬಗ್ಗೆ ಕೂಡ ವರದಿ ಕೂಡ ಕೊಡೋದಕ್ಕೆ ವಾರ್ಡನ್ಗೆ ಸೂಚನೆ ಕೂಡ ಕೊಟ್ಟಿದ್ದೀನಿ. ಹಾಗೆ ಯಾರು ಟ್ರೆಸ್ಪಾಸಿಂಗ್ ಅಂತ ಆಗಿದ್ದರೆ ಅಂಥವ್ರ ವಿರುದ್ಧ ಸ್ಟೇಷನಲ್ಲೂ ಕೂಡ ದೂರು ಕೊಡೋದಕ್ಕೆ ಇಂಟಿಮೇಟ್ ಮಾಡಿದ್ದೀನಿ. ಹಾಗೆ ಅವರ ಮೇಲಧಿಕಾರಿಗಳು ಕೂಡ ಮಾತಾಡಿದ್ದೀನಿ. DM ಅವ್ರ ಜೊತೆಗೂ ಕೂಡ ನಾಳೆ ಮಾತಾಡ್ತೀನಿ ಮತ್ತು ಅವ್ರ ಜೊತೆಗೆ ಪತ್ರ ಸಂವಾದ ಕೂಡ ಮಾಡ್ತೀನಿ.
ತಹಸೀಲ್ದಾರ್ ಅರವಿಂದ್ ಅವರು ಮಂಗಳವಾರ ರಾತ್ರಿ ಹಾಸ್ಟೆಲ್ಗೆ ಬಂದಿದ್ದ ಅಪರಿಚಿತರು, ವಾರ್ಡನ್, ಸಿಬ್ಬಂದಿ ಮತ್ತು ಮಕ್ಕಳಿಂದ ಮಾಹಿತಿ ಪಡೆದರು. ಕೊಠಡಿಗಳ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಿಸಿ ಕ್ಯಾಮೆರಾ, ಊಟದ ಮೆನ್ಯು, ಬಯೋಮೆಟ್ರಿಕ್ ಇಲ್ಲದೇ ಇರುವ ಬಗ್ಗೆ ವಿವರಣೆ ಕೇಳಿ ನೋಟಿಸ್ ನೀಡಲಾಗುವುದು ಹಾಗೂ ಅಪರಿಚಿತರು ಬಂದಿರುವ ಬಗ್ಗೆ ಪೊಲೀಸ್ ದೂರು ನೀಡಲು ವಾರ್ಡನ್ಗೆ ಸೂಚನೆ ನೀಡಿದರು. R Manjunath, CTV news, Gauribidanur.